ಸ್ನೇಹಿತರಲ್ಲಿ ನಮಸ್ಕಾರ. ನಾನು ಇವಾಗಿದ್ದೀನಿ ನಮ್ಮನೆ ಹತ್ರ. ಈ ಹಿಂದೆ ಒಂದು ಕಾಂತಾರ ಫಸ್ಟ್ ಸೀಕ್ವೆಲ್ ಇಲ್ಲ, ಅದ್ರ ವಿಡಿಯೋ ಇಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದು. ಆವಾಗ ನಮ್ಮದು ಹಳೆ ಮನೆ ಇತ್ತು, ಇವಾಗ ಹೊಸ ಮನೆ ರೆಡಿ ಆಗ್ತಾ ಇದೆ. ಆ ವಿಡಿಯೋ ತುಂಬ ವೈರಲ್ ಆಗಿತ್ತು, ಒಂದು ಮಿಲಿಯನ್ ಮೇಲೆ ಕೂಡ ಆ ವಿಡಿಯೋ ವ್ಯೂಸ್ ಆಗಿತ್ತು. ಅದು ಕಾಂತಾರ ಫಸ್ಟ್ ಬಂದಿತ್ತಲ್ಲ ಆ ಪಿಕ್ಚರ್ದು ವಿಡಿಯೋ ಇದು. ಇಲ್ಲಿಂದ ನಮ್ಮ ಮನೆ, ಇಲ್ಲಿಂದನೇ ನಾನು ಸ್ಟಾರ್ಟ್ ಮಾಡಿದ್ದು. ಇವಾಗಲೂ ಕೂಡ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ Kantara chapter one video location ಇದೆ, ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಇಲ್ಲಿಂದನೇ ಹೊರಡೋಣ. ನನ್ನ ಯೂಟ್ಯೂಬ್ ಜರ್ನಿ ಕೂಡ ಸ್ಟಾರ್ಟ್ ಆಗಿದ್ದು ಇದೇ ಜಾಗದಿಂದ. ಇಲ್ಲಿಂದನೇ ನಾನು ಸ್ಟಾರ್ಟ್ ಮಾಡಿದ್ದು ಫಸ್ಟ್ ವಿಡಿಯೋ. ಕಾಂತಾರ ಬಂದಿತ್ತಲ್ಲ, ಅಲ್ಲಿ ಕ್ಲೈಮ್ಯಾಕ್ಸ್ ಜಾಗಕ್ಕೆ ಅಲ್ಲಿ ಹೋಗಿದ್ದೆ. ಇದು ಬಂದು ನಾವು ಓದಿರೋ ಸ್ಕೂಲು, ನಮ್ಮ ಕೊಡಪಾಡಿ ಪ್ರಾಥಮಿಕ ಶಾಲೆ. ನಾವು ಚಿಕ್ಕ ವಯಸ್ಸಲ್ಲಿ ಇದೇ ಸ್ಕೂಲಲ್ಲಿ ಆಡಿ ಬೆಳೆದಿದ್ದು. ಯಾವುದೇ ಸ್ಕೂಲು ಆಗಲಿ ಅವ್ರ ನೆನಪು ಇದ್ದೇ ಇರುತ್ತೆ. ಇವತ್ತು ಮಕ್ಕಳ ದಿನಾಚರಣೆ ಆದ್ದರಿಂದ ನಾನು ತುಂಬ ದಿನದಿಂದ ವಿಡಿಯೋ ಮಾಡ್ಬೇಕು ಅಂದ್ಕೊಂಡೆ, ಆಗಲಿಲ್ಲ. ಇವತ್ತು ಆ ಟೈಮ್ ಕೂಡಿ ಬಂತು. ಇವತ್ತು ಮಕ್ಕಳ ದಿನಾಚರಣೆ ಕೂಡ. ಈ ಶಾಲೆಯಲ್ಲೇ ನಾವು ಆಡಿ ಬೆಳೆದಿರೋದು. ಈ ಶಾಲೆ ಒಂದು ನಮಗೆ ಆವಾಗಿಂದ ನಮ್ಮ ನೈಂಟಿ ಕಿಡ್ಸ್ಗಳಿಗೆಲ್ಲ ಒಂದು ನೆನಪು ಅಂತ ಹೇಳ್ಬೋದು. ಆವಾಗ ಯಾವ ಥರ ಇದೆಯೋ ಅದೇ ಥರ ಇದೆ ಈಗ. ಈಗ ಹೊಸ್ದಾಗಿ ಮಾತ್ರ ಇಲ್ಲೊಂದು ಸಭಾಂಗಣ ಮಾಡಿದ್ದಾರೆ ಇಲ್ಲಿ. ಆವಾಗಿಂದ ನಮ್ಮ ಹಳೆ ಶಾಲೆ ಯಾವ ಥರ ಇದೆಯೋ ಅದೇ ಥರ ಇದೆ. ಇಲ್ಲಿ ಬಂದರೆ ನಮ್ಗೆ ಹಳೇದೆಲ್ಲ ನೆನಪಾಗುತ್ತೆ. ನಮ್ಮ ಬ್ಯಾಚ್ ಅವ್ರು ತುಂಬ ಜನ ಇದ್ದಾರೆ. ಇನ್ನು ನೋಡ್ಬೋದಲ್ಲ ಬಾವುಟ, ಅದೇ ಬಾವುಟ ಕಂಬದಲ್ಲಿ ನಾವು ಸ್ವಾತಂತ್ರ್ಯ ದಿನಾಚರಣೆ ಆಟ ಆಚರಣೆ ಮಾಡ್ತಾ ಇದ್ದಿದ್ದು, ಹಾಗೂ ಗಣರಾಜ್ಯೋತ್ಸವ ಈ ಥರ ಇಲ್ಲಿ ನಮಗೆ ಕೂರಿಸ್ಬಿಟ್ಟು ಎಲ್ಲ ಸ್ವಾತಂತ್ರ್ಯ ದಿನಾಚರಣೆ ಇದು ಮಾಡಿಬಿಟ್ಟು ನಮ್ಗೆ ಚಾಕ್ಲೇಟ್ ಎಲ್ಲ ಕೊಡ್ತಾಯಿದ್ರು. ಇದು ಬಂದು ಸಭಾಂಗಣ. ಇದು ನಾವು ಓದಿರೋ ಸ್ಕೂಲ್ ಅಲ್ಲಿ ಮಧ್ಯದಲ್ಲಿದೆಯಲ್ಲ, ಅದೇ ನಮ್ಮದು ಕ್ಲಾಸ್ ಇದ್ದಿತ್ತು. ಈ ಕಡೆ ಬಂದು ನಮ್ಮದು ಹೆಡ್ ಮಾಸ್ಟರ್ ರೂಮು, ಇಲ್ಲೇ ಅವ್ರು ಕೂರ್ತಾ ಇದ್ದಿದ್ದು. ಇವಾಗ ನಾವು ಆ ಶಾಲೆನ ತುಂಬ ಮಿಸ್ ಮಾಡಿಕೊಡ್ತಾ ಇದ್ದೀವಿ. ಈ ಸರ್ಕಲ್ ಬಂದು ತ್ರಾಸಿ, ನಮ್ಮನೆಯಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ. ಇದು ನಮ್ಮ ಊರು ಮತ್ತು ಅಕ್ಕಪಕ್ಕದ ಊರಿಗೆ ಒಂಥರ ಸಂಪರ್ಕ ಸೇತುವೆ ಇದ್ದಂಗೆ. ಇದೊಂದು ಬಸ್ ಸ್ಟಾಪ್ ಇದೆಯಲ್ಲ, ಆ ಕಡೆ ಹೋದರೆ ಮರವಂತೆ, ಬೈಂದೂರು, ಮುರುಡೇಶ್ವರ ಆ ಕಡೆ. ನಾವು ಈ ಕಡೆ ಬಂದರೆ ಕುಂದಾಪುರ, ಮಂಗಳೂರು, ಬೆಂಗಳೂರು ಆ ಸೈಡು. ಇದು ನಮಗೊಂಥರ ಬಸ್ ಸ್ಟಾಪ್ ಯಾವ ಥರ ಅಂತ ಹೇಳಿದ್ರೆ, ಬೇರೆ ಯಾವುದೇ ಎಲ್ಲ ಬಸ್ಗಳಿಗೆ ಒಂಥರ ಸ್ಟಾಪ್ ಇದ್ದಂಗೆ. ನಾವು ಬೇರೆ ಬೊಂಬಾಯಿ ಅಥವಾ ಬೆಂಗಳೂರು ಆ ಥರದಿಂದ ಬಂದರೆ ಒಂದು ಸ್ಟಾಪ್ ಇಲ್ಲಿ. ಈ ಸ್ಟಾಪಿಂದ ಇಳ್ಕೊಂಡು ನಾವು ಆಟೋ ಮಾಡ್ಕೊಂಡು ಬರಬೇಕು, ಇಲ್ಲ ಬಸ್ ಹಿಡ್ಕೊಂಡು ನಮ್ಮ ನಮ್ಮ ಮನೆಗೆ ಹೋಗ್ಬೇಕಾಗತ್ತೆ. ಈ ರೋಡ್ ಬಂದು ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಅಂದೇಳಿದ್ರೆ, ನಮ್ಮ ಹೈವೇ ರೋಡ್ ಅಂದೇಳಿದ್ರೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು. ನಾವು ಸ್ಟ್ರೈಟ್ ಹೋದರೆ ಮಂಗಳೂರು, ಬೆಂಗಳೂರು ಆ ಸೈಡ್ ಬರುತ್ತೆ. ನಾವು ಹಿಂದೆ ಹೋದರೆ, ಅಂದರೆ ನಾವು ಆವಾಗಲೇ ತೋರಿಸಿದ್ನಲ್ಲ ತ್ರಾಸಿ ಸರ್ಕಲ್, ಆ ಕಡೆ ಹೋದರೆ ಈ ಮರವಂತೆ ಬೀಚು, ಮುರುಡೇಶ್ವರ, ಕಾರವಾರ, ಗೋವಾ ಎಲ್ಲ ಆ ಸೈಡ್ ಹೋಗುತ್ತೆ.
ಈ ರಸ್ತೆಯಲ್ಲಿ ಪ್ರತಿನಿತ್ಯ ಸಾವಿರಾರು ವೆಹಿಕಲ್ಗಳು ಓಡಾಡ್ತವೆ. ವಾಣಿಜ್ಯ ವೆಹಿಕಲ್ಗಳು, ಖಾಸಗಿ ಬಸ್ಗಳು ಹಾಗೂ ಗೌರ್ಮೆಂಟ್ ಬಸ್ಗಳು, ಈ ಥರ ನಾನಾ ವೆಹಿಕಲ್ಗಳು ಕೂಡ ಓಡಾಡ್ತವೆ. ನಾವು ತ್ರಾಸಿಯಿಂದ ಮೂರು ಕಿಲೋಮೀಟ್ರ್ ಮುಂದೆ ಬಂದರೆ ಇಲ್ಲಿ ಒಂದು ಕೊಲ್ಲೂರು ನದಿ ಅಂತ ಸಿಗುತ್ತೆ. ಅದು ಬ್ರಿಡ್ಜು. ಈ ಬ್ರಿಡ್ಜ್ ಇದೆಯಲ್ಲ, ಎರಡೂ ಕಡೆ ನಾವು ನದಿಯನ್ನು ಕಾಣ್ಬೋದು. ಇಲ್ಲಿ ಹರಿಯುವ ನದಿ ಬಂದು ಕೊಲ್ಲೂರು ನದಿ. ಈ ಕೊಲ್ಲೂರಿಂದ ನದಿ ಸೌಪರ್ಣಿಕ ನದಿ ಇರುತ್ತಲ್ಲ, ಅದೇ ನದಿ ಇಲ್ಲ. ನಾವು ಮುಂದೆ ಬಂದರೆ ಬ್ರಿಡ್ಜಿಂದ ಇದು ಹೆಮ್ಮಾಡಿ ಊರು ಸಿಗುತ್ತೆ. ಈ ಹೆಮ್ಮಾಡಿ ಊರು ಬಂದು ಈ ಲೆಫ್ಟ್ ಹೋದರೆ ನಮಗೆ ಈ ಕಾಂತಾರ ಫಸ್ಟ್ ಮಾಡಿ ಜಾಗ ಮತ್ತು ಎರಡು ಎರಡು ಜಾಗ ಹೋಗ್ಬೇಕಂದ್ರೆ ಇದೇ ರೋಡಲ್ಲೇ ಹೋಗ್ಬೇಕು. ನಾವು ಹಿಂಗೆ ಸ್ಟ್ರೈಟ್ ಸ್ಟ್ರೈಟ್ ಹೋದರೆ ಕುಂದಾಪುರ, ಈ ಲೆಫ್ಟು ಲೆಫ್ಟ್ ಹೋದರೆ ನಾವು ಸಿಗಂದೂರು, ಕೊಲ್ಲೂರು, ಶಿವಮೊಗ್ಗ ಎಲ್ಲ ಕಡೆನೂ ನೀವು ಹೋಗ್ಬೋದು. ಈ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಿಂದ ಹೆಮ್ಮಾಡಿ ಅನ್ನೋ ಊರಲ್ಲಿ ಲೆಫ್ಟ್ ತೊಗೊಂಡ್ರೆ ನಾವು ಪ್ರಮುಖವಾಗಿ ಕೊಲ್ಲೂರು ದೇವಸ್ಥಾನಕ್ಕೆ ಹೆಚ್ಚಾಗಿ ಇಲ್ಲಿ ತುಂಬ ಜನ ಇದೇ ರೋಡಲ್ಲೇ ಹೋಗ್ತಾರೆ. ನಾವು ಹೆಮ್ಮಾಡಿಯಿಂದ ಲೆಫ್ಟ್ ತೊಗೊಂಡ್ರೆ ಇಲ್ಲಿಂದ ಸಿಗಂದೂರು ಎಪ್ಪತ್ತೊಂಬತ್ತು ಕಿಲೋಮೀಟ್ರು, ಕೊಲ್ಲೂರು ಮೂವತ್ತೊಂದು ಕಿಲೋಮೀಟ್ರ್ ಆಗುತ್ತೆ. ಹಾಗೂ ಮಾರಣಕಟ್ಟೆ ದೇವಸ್ಥಾನ ಸಿಗುತ್ತೆ, ಅದು ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಇದೇ ರೋಡಲ್ಲಿ ಹೋಗ್ಬೋದು. ಇದೇ ರೋಡಲ್ಲಿ ಶಿವಮೊಗ್ಗ, ಬೆಂಗಳೂರು ಕೂಡ ಹೋಗ್ಬೋದು. ಕೆಲವೊಂದು ಬಸ್ಗಳು ಮತ್ತು ಕೆಲವೊಂದು ಗಾಡಿಗಳು ಇದೇ ಮುಖಾಂತರವಾಗಿ ಶಿವಮೊಗ್ಗ ಮತ್ತು ಬೆಂಗಳೂರು ಕೂಡ ಹೋಗ್ತವೆ. ಹೆಮ್ಮಾಡಿಯಿಂದ ಕೊಲ್ಲೂರು ಹೋಗ್ತಾ ರೋಡ್ ತುಂಬ ಚೆನ್ನಾಗಿದೆ. ಅಂದೇಳಿದ್ರೆ ಕೊಲ್ಲೂರುವರೆಗೆ ರೋಡ್ ಚೆನ್ನಾಗಿಲ್ಲ. ಈ ಹೆಮ್ಮಾಡಿಯಿಂದ ಒಂದು ಒಣಸೆ ಅಂತ ಊರು ಬರುತ್ತೆ, ಅಲ್ಲಿವರೆಗೆ ರೋಡ್ ತುಂಬ ಚೆನ್ನಾಗಿದೆ. ಮುಂದೆ ರೋಡು ಸ್ವಲ್ಪ ಕಿತ್ತೋಗಿದೆ. ಇಡೀ ಭಾರತ ಚಿತ್ರರಂಗದಲ್ಲಿ ಹೊಸ ಅಲೆ ಸೃಷ್ಟಿಸಿದ ಚಿತ್ರ ಅಂದೇಳಿದ್ರೆ ಕಾಂತಾರ. ಈ ಹಿಂದೆ ಬಂದಿರೋ ಕಾಂತಾರ ಮತ್ತು ಇವಾಗಿನ ಕಾಂತಾರ ಚಾಪ್ಟರ್ ಒನ್ ಎರಡೂ ಕೂಡ ಇದೇ ರೋಡಲ್ಲಿ ಹೋಗಿ ಶೂಟಿಂಗ್ ಮಾಡಲಾಗಿದೆ. ಅದೆರಡು ಹಿಂದೆ ಅಂದೇಳಿದ್ರೆ ಈ ಕಾಂತಾರ ಮಾಡಿದ್ದು ಈ ರಿಷಬ್ ಶೆಟ್ಟಿ ಊರು ಕೆರಾಡಿಯಲ್ಲಿ, ಇದು ಬಂದು ಮಾಡಿದ್ದು ಈ ಕಡೆ ಮಧೂರು ಅಂತ ಊರು ಬರುತ್ತೆ, ಕೊಲ್ಲೂರು ಹತ್ರ ಬರುತ್ತೆ, ಅಲ್ಲಿ ಮಾಡಿರೋದು. ನಮ್ಮ ಕುಂದಾಪುರ ಸುತ್ತಮುತ್ತ ಹಲವು ಜಾಗಗಳಿವೆ ನೋಡಲಿಕ್ಕೆ. ಈ ಕೊಲ್ಲೂರು, ಕುಂಬಾಶಿ ಹಾಗೂ ಚಾಮುಂಡಿ ದೇವಸ್ಥಾನ, ಈ ಕಡೆ ಬಂದರೆ ಮರವಂತೆ ಬೀಚು, ಆ ಕಡೆದು ಉಡುಪಿ, ಈ ಥರ ಹಲವು ಪ್ರಮುಖ ಟ್ರಾವೆಲ್ ಪ್ಲೇಸ್ಗಳಿವೆ. ಅದರಲ್ಲಿ ಈ ಕೊಲ್ಲೂರು ಇವಾಗ ಇತ್ತೀಚೆಗೆ ಈ ಕಾಂತಾರ ಪಿಕ್ಚರ್ ಚಾಪ್ಟರ್ ಒನ್ ಬಂದಮೇಲೆ ಈಗ ಬೆಳಕಲ್ ತೀರ್ಥ ಅನ್ನೋ ಕೂಡ ಒಂದು ತುಂಬ ವೈರಲ್ ಆಗ್ತಾ ಇದೆ. ಇದು ಬಂದು ಕೊಲ್ಲೂರು ಹತ್ರ ಬರುತ್ತೆ, ಇದೇ ರೋಡಲ್ಲಿ ಬರುತ್ತೆ. ಈ ಕಾಂತಾರ ಚಾಪ್ಟರ್ ಒನ್ ನೋಡಿದರೆ ತುಂಬ ಜನ ಗೊತ್ತಿರುತ್ತೆ, ಒಂದು ಫಾಲ್ಸ್ ನೀವು ನೋಡಿರ್ತೀರ, ಅದೇ ಕೂಡ ಇದೇ ರೋಡಲ್ಲಿ ಬರುತ್ತೆ. ಅದು ಹತ್ತತ್ರ ಕೊಲ್ಲೂರು ದೇವಸ್ಥಾನ ಹತ್ರ ಬರುತ್ತೆ. ಈ ಜಾಗ ಬಂದು ತುಂಬ ಚೆನ್ನಾಗಿದೆ, ಸುತ್ತಮುತ್ತ ಮರ ಗಿಡಗಳು. ಇದು ಬಂದು ಕೊಲ್ಲೂರು ಫಾರೆಸ್ಟು ಡಿಪಾರ್ಟ್ಮೆಂಟಿಗೆ ಸೇರುತ್ತೆ ಅನಿಸುತ್ತೆ. ರೋಡ್ ತುಂಬ ವಿಶಾಲವಾಗಿದೆ.
ನಮ್ಮ ಕುಂದಾಪುರ ಜನ ಈ ಎಂಟರ್ಟೈನ್ಮೆಂಟಿಗೆ ಸ್ವಲ್ಪ ಇಂಟ್ರೆಸ್ಟ್ ಕೊಡೋದು ಕಮ್ಮಿ. ಈ ಸಿನಿಮಾ ಆಗಲಿ, ನಾಟಕ ಆಗಲಿ, ಈ ಥರ ಆಗಲಿ, ತಾನಾಯ್ತು ತನ್ನ ಕೆಲಸ ಆಯಿತು ಅಂತ ಸುಮ್ಮನೆ ಇರ್ತಾರೆ. ಕೆಲವರಿಗೆ ಪಿಕ್ಚರ್ ಬಂದು ಹೋಗಿರೋದೇ ಗೊತ್ತಿರಲ್ಲ, ಯಾವಾಗ ಬಂತು, ಎಷ್ಟೊತ್ತಿಗೆ ಬಂತು ಅಂತ ಕೇಳ್ತಾರೆ. ಅಷ್ಟು ಬ್ಯುಸಿಯಾಗಿರ್ತಾರೆ. ಕೆಲಸ ಮಾಡು, ದುಡಿ, ತಿನ್ನು, ಈ ಥರ ಅದರಲ್ಲೇ ಇರ್ತಾರೆ. ಜಾಸ್ತಿ ಕೆಲಸಕ್ಕೆ ಕ್ರೆಡಿಟ್ ಕೊಡ್ತಾರೆ ಹೊರತು ಈ ಎಂಟರ್ಟೈನ್ಮೆಂಟ್ ಕಮ್ಮಿ ಕೊಡೋದು. ಇಲ್ಲಿನ ಕುಂದಾಪುರ ಜನ ಭಾಗದವರು ಯಾವ ಥರ ಅಂತ ಹೇಳಿದ್ರೆ ಸಿನಿಮಾಗೆಲ್ಲ ಜಾಸ್ತಿ ಕ್ರೇಜ್ ಕೊಡಲ್ಲ. ನಮ್ಮ ಕುಂದಾಪುರ ಭಾಗದಲ್ಲಿ ವೆದರ್ ಕೂಡ ಹಂಗೆ ಇರುತ್ತೆ. ಬಿಸಿಲುಗಾಲದಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಬೆಳಿಗ್ಗೆ ಏಳು ಗಂಟೆಯಿಂದ ಎಂಟು ಗಂಟೆಯಿಂದ ಹಬೆ ಸ್ಟಾರ್ಟ್ ಆಗುತ್ತೆ ಬಿಸಿಲುಗಾಲದಲ್ಲಿ. ಚಳಿ ಕೂಡ ಅಷ್ಟೇ, ಎಷ್ಟು ಬಿಸಿಲಿರುತ್ತೋ ಅಷ್ಟೇ ಚಳಿ ಕೂಡ ಇರುತ್ತೆ. ಮಳೆ ಕೂಡ ಹಂಗೆ. ಈ ವರ್ಷ ಅಂತೂ ಮಳೆ ಅಷ್ಟು ಮಳೆ ಬಿದ್ದಿದೆ. ಎಷ್ಟು ಮಳೆನೋ ಅಷ್ಟೇ ಚಳಿ ಕೂಡ, ಅಷ್ಟೇ ಬಿಸಿಲು ಕೂಡ. ನಮ್ಮ ಕುಂದಾಪುರ ವಾತಾವರಣವನ್ನು ನಾವು ನೋಡ್ಬೋದು. ಇಲ್ಲಿರೋ ಜನರಿಗೆಲ್ಲ ಅಡ್ಜಸ್ಟ್ ಆಗೋಗ್ಬಿಟ್ಟಿದೆ ಬಿಸಿಲು. ನಾವು ಬೇರೆ ಕಡೆಯಿಂದ ಊರಿಂದ ಬಂದವರಿಗೆ ಈ ಬಿಸಿಲು ನೋಡಿ ಅಬ್ಬಾ ಎಷ್ಟು ಬಿಸಿಲು ಅಂತ ಕೆಲವರು ಕೇಳ್ತಾರೆ. ನಾನಿವಾಗ ಇದ್ದೀನಿ ಮಾರಣಕಟ್ಟೆ ಸರ್ಕಲ್. ನೀವು ಸರ್ಕಲ್ ನೋಡ್ಬೋದಲ್ಲ, ಆರ್ಚ್ ಕಾಣ್ತಾ ಇದೆಯಲ್ಲ, ಅದು ಈ ಕಡೆಯಿಂದ ರೈಟಿಗೆ ಹೋದರೆ ಎರಡು ಕಿಲೋಮೀಟ್ರ್ ಬ್ರಹ್ಮಲಿಂಗೇಶ್ವರ ಟೆಂಪಲ್ಗೆ ಹೋಗ್ಬೋದು. ಹಾಗೆ ಕೆರಾಡಿ ಅಂದರೆ ರಿಷಬ್ ಶೆಟ್ಟಿ ಅವ್ರ ಮನೆ ಕೂಡ ಅದೇ ರೋಡಲ್ಲಿ ಸ್ಟ್ರೈಟ್ ಹೋಗ್ಬೇಕು ಒಂದು ಇಪ್ಪತ್ತು ಕಿಲೋಮೀಟ್ರ್. ಈ ಕಡೆ ಬಂದರೆ ಕೊಲ್ಲೂರು ರೋಡು, ಹಿಂಗೆ ಸ್ಟ್ರೈಟ್ ಹೋದರೆ ಕೊಲ್ಲೂರು, ಈ ಕಡೆ ಹೋದರೆ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ಟೆಂಪಲ್. ಈ ಹಿಂದೆ ಕಾಂತಾರ ಶೂಟಿಂಗ್ ನಡೆದಿದ್ದಲ್ಲ ಇದೇ ಜಾಗದಲ್ಲಿ. ಈ ಸ್ಟ್ರೈಟ್ ಹೋಗಬೇಕು. ಆ ಕೆರಾಡಿ ಅಂದರೆ ರಿಷಬ್ ಶೆಟ್ಟಿ ಅವ್ರ ಮನೆ ಪಕ್ಕದಲ್ಲಿ ನಡೆದು ಇವಾಗ ನಡೆದಿರೋ ಕಾಂತಾರ ಚಾಪ್ಟರ್ ಒನ್ ಈ ಕಡೆ ಸ್ಟ್ರೈಟ್ ಕೊಲ್ಲೂರು, ಕೊಲ್ಲೂರು ಹೋಗ್ತಾ ದಾರಿಯಲ್ಲಿ ಮಧೂರ್ ಅಂತ ಇದೆ, ಆ ಊರಲ್ಲಿ ನಡೆದಿರೋದು. ಈ ಕಡೆ ಬಂದು ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ಟೆಂಪಲ್ಗೆ ಹೋಗೋ ದಾರಿ, ಈ ಕಡೆ ಬಂದು ಕೊಲ್ಲೂರಿಗೆ. ಎರಡು ನಾವು ಕವಲು ದಾರಿಯನ್ನು ನೋಡ್ಬೋದು. ಇಲ್ಲಿ ಈ ಸರ್ಕಲ್ ಬರುತ್ತೆ, ಇದು ಮಾರಣಕಟ್ಟೆ ಸರ್ಕಲ್. ಒಣಸೆಯಿಂದ ಸ್ವಲ್ಪ ಬಂದರೆ ಈ ಸರ್ಕಲ್ ಸಿಗುತ್ತೆ ನಮಗೆ. ನಮ್ಮ ಕುಂದಾಪುರ ಭಾಗದಲ್ಲಿ ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ಈ ಬಸ್ಸಿನ ಸಮಸ್ಯೆ. ಈ ಸ್ಕೂಲ್ ಟೈಮಲ್ಲಿ ತುಂಬ ಮಕ್ಕಳು ಬಸ್ ಸ್ಟಾಪಲ್ಲಿ ನಿಂತಿರ್ತಾರೆ, ಟೈಮಿಗೆ ಕರೆಕ್ಟಾಗಿ ಬಸ್ ಬರೋಲ್ಲ. ಕೆಲವೊಬ್ಬರು ಗೌರ್ಮೆಂಟ್ ಬಸ್ಗಳಿಗೆ ಅವಲಂಬಿತವಾಗಿರ್ತಾರೆ, ಕೆಲವೊಬ್ಬರು ದುಡ್ಡಿದ್ದವರು ಪ್ರೈವೇಟ್ ಬಸ್ಸಲ್ಲಿ ಹೋಗ್ತಾರೆ. ಈ ಮಕ್ಕಳಿಗೆಲ್ಲ ತುಂಬ ಹಿಂಸೆ ಆಗುತ್ತೆ ಬೆಳಿಗ್ಗೆ ಟೈಮಲ್ಲಿ. ಈ ಮಳೆ ಆಗಲಿ, ಚಳಿ ಆಗಲಿ, ಬಿಸಿಲಾಗಲಿ ಪಾಪ ನಿಂತಿರಬೇಕು, ಬಸ್ ಸ್ಟಾಪ್ ಕೂಡ ಇರಲ್ಲ. ಇಲ್ಲಿ ದೊಡ್ಡ ಸಮಸ್ಯೆ ಅಂತೇಳಿದ್ರೆ ಬಸ್ಸಿಂದು ಟೈಮ್ ಕರೆಕ್ಟಾಗಿ ಬಸ್ ಬರಲ್ಲ, ಅದೇ ದೊಡ್ಡ ಸಮಸ್ಯೆ ಅಂತಲೇ ಹೇಳ್ಬೋದು. ಈ ಕುಂದಾಪುರದಲ್ಲಿ ಬರೀ ಒಂದು ಭಾಗದಲ್ಲಿ ಅಲ್ಲ, ಎಲ್ಲ ಕಡೆ ಈ ಮಂಗಳೂರು ಭಾಗದಲ್ಲಿ ಕೂಡ ಇದೇ ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ಬಸ್ಸಿನ ಸಮಸ್ಯೆ.
ನಾನು ಈ ರೋಡಲ್ಲಿ ಟ್ರಾವೆಲ್ ಮಾಡುವಾಗ ಕಾಂತಾರ ಶೂಟಿಂಗ್ ಲೊಕೇಶನ್ಗೆ ಹೋಗುವಾಗ ಸಮಯ ಬೆಳಿಗ್ಗೆ ಒಂದು ಎಂಟು ಗಂಟೆ ಆಗಿತ್ತು. ಅಕ್ಕಪಕ್ಕ ಫುಲ್ ಮರ ಎಲ್ಲ ಮಂಜು ಮುಚ್ಕೊಂಡಿತ್ತು. ಒಂಥರ ಚಳಿ ಅನುಭವ ನನಗೆ ಕಂಡು ಬಂತು. ಈ ಚಳಿ ಅನುಭವ ಜಸ್ಟ್ ಒಂದು ಅರ್ಧ ಗಂಟೆ ಮಾತ್ರ ಆಯಿತು. ಎಂಟೂವರೆ ಆಗ್ತಿದ್ದಂಗೆ ನೋಡಿ ಶುರುವಾಯಿತು ಹಬೆ, ಅಷ್ಟು ಬಿಸಿಲು ಬೀಳೋಕ್ಕೆ ಸ್ಟಾರ್ಟ್ ಆಯಿತು ಇಲ್ಲಿ. ಈ kantara chapter one shooting ಮಾಡುವಾಗ ಈ ಕಾಂತಾರ ಶೂಟಿಂಗ್ ಮಾಡಿದ ಲೊಕೇಶನ್ಗೂ ಮತ್ತು ಅವರು ಉಳ್ಕೊಂಡಿರುವ ಜಾಗಕ್ಕೂ ಸುಮಾರು ಮೂವತ್ತರಿಂದ ನಲ್ವತ್ತು ಕಿಲೋಮೀಟ್ರ್ ಆಗ್ಬೋದು. ಡೈಲಿ ಈ ಕಾಡ್ದಾರಿಯಲ್ಲಿ ಅವರು ಅಪ್ ಆ್ಯಂಡ್ ಡೌನ್ ಮಾಡಬೇಕಾಗಿತ್ತು. ಬೆಳಗ್ಗೆ ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ, ಈ ಥರ ಎಷ್ಟೊತ್ತಿನ ನೈಟೆಲ್ಲ ಶೂಟಿಂಗ್ ಮಾಡ್ತಿದ್ರಂತೆ. ಈ ಕಾಡ್ದಾರಿಯಲ್ಲಿ ಡೈಲಿ ಅಪ್ ಆ್ಯಂಡ್ ಡೌನ್. ಈ ಕಾಡ್ದಾರಿಯಲ್ಲಿ ಲೈಟ್ ಕೂಡ ಇಲ್ಲ ಅನಿಸುತ್ತೆ. ಆದ್ರೂ ಈ ಅಷ್ಟು ಕಷ್ಟಪಟ್ಟು ಆ ಕೆಲಸ ಅಲ್ಲಿ ಮಾಡಿದ್ದಾರೆ. ನೀವಿಲ್ಲಿ ನೋಡ್ಬೋದು ಜಡ್ಕಲ್. ಈ ಜಡ್ಕಲ್ ಅನ್ನೋ ಊರು, ಈ ಊರಿಂದ ನೀವು ಮುಂದೆ ರೈಟ್ಗೆ ಹೋದರೆ ಕಾಂತಾರ ನಾವು ಶೂಟಿಂಗ್ ಮಾಡೋ ಜಾಗಕ್ಕೆ ಹೋಗ್ಬೋದು. ಈ ಜಡ್ಕಲ್ ಊರ ಬಗ್ಗೆ ಒಂದು ಹೇಳಲೇಬೇಕು. ಈ ಹಿಂದೆ kantara chapter one shooting ಮಾಡುವಾಗ ತುಂಬ ಅವಘಡಗಳು ಸಂಭವಿಸಿದೆ. ಅದರಲ್ಲಿ ಈ ಜಡ್ಕಲ್ ಜಂಕ್ಷನ್ ಕೂಡ ಒಂದು. ಈ ಹಿಂದೆ ಅವ್ರು ಶೂಟಿಂಗ್ ಮುಗಿಸ್ಕೊಂಡು ಬರುವಾಗ ಇಲ್ಲೇ ಒಂದು ಬಸ್ ಪಲ್ಟಿಯಾಗಿದೆ ಅಂತ ಹೇಳ್ತಾರೆ, ಅದೇ ಇದೇ ಜಾಗದಲ್ಲಿ. ಈ ಜಡ್ಕಲ್ ಜಂಕ್ಷನಿಂದ ಕೊಲ್ಲೂರಿಗೆ ಎಂಟು ಕಿಲೋಮೀಟ್ರ್ ಆಗುತ್ತೆ, ಹೊಸನಗರಿಗೆ ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ, ಹಾಗೂ ಶಿವಮೊಗ್ಗಕ್ಕೆ ಬರೋಬ್ಬರಿ ನೂರ ಮೂವತ್ತಾರು ಕಿಲೋಮೀಟ್ರ್ ಆಗುತ್ತೆ. ಇದೇ ರೋಡಲ್ಲಿ ನಾವು ಹೋದರೆ ಶಿವಮೊಗ್ಗ ಟು ಬ್ಯಾಂಗ್ಳೂರು ಕೂಡ ನಾವು ಹೋಗ್ಬೋದು. ಇದು ಜಡ್ಕಲ್ ಊರು, ಇದು ಜಡ್ಕಲ್ ಜಂಕ್ಷನ್. ಈ ಜಡ್ಕಲ್ ಜಂಕ್ಷನಿಂದ ನೀವು ರೈಟ್ ಕಾಣ್ತಿಲ್ಲ ಅಪ್ಪಲ್ಲಿ, ಅಪ್ಪಲ್ಲಿ ಈ ಕಾಂತಾರ ಒನ್ ಶೂಟಿಂಗ್ ಹೋಗೋ ದಾರಿ ಇದು. ಈ ಅಪ್ಪಿಂದ ಸುಮಾರು ಒಂದು ಏಳೆಂಟು ಕಿಲೋಮೀಟ್ರ್ ಏನೋ ಹೋಗ್ಬೇಕನ್ಸತ್ತೆ. ಇದೇ ದಾರಿಯಲ್ಲಿ ಹೋಗ್ಬೇಕು. ಈ ಮುಂದೆ ಸ್ಟ್ರೈಟ್ ಹೋಗೋಂಗಿಲ್ಲ, ಈಗ ರೈಟ್ ಇದೆಯಲ್ಲ ಇಲ್ಲಿ ಅಪ್ಪಲ್ಲಿ, ಅದರಲ್ಲಿ ಹೋಗ್ಬೇಕು. ನಾವು ಸ್ವಲ್ಪ ಮುಂದೆ ಬಂದರೆ ಒಂದು ಬ್ರಿಡ್ಜ್ ಸಿಗುತ್ತೆ. ಇಲ್ಲೊಂದು ನದಿ ಹರಿತಾ ಇದೆ. ಈ ನದಿ ಬಂದು ಬೆಳಕಲ್ ತೀರ್ಥದ ನದಿ ನೀರು ಅಂತ ಅನಿಸುತ್ತೆ. ಇದು ಮೋಸ್ಟ್ಲಿ ಆ ಕಡೆಯಿಂದ ಬರುತ್ತೆ ಅನಿಸುತ್ತೆ. ಈ ಕೊಲ್ಲೂರು ಬೆಟ್ಟ ಇದೆಯಲ್ಲ, ಅಲ್ಲಿಂದ ಹರಿದು ಬರುವ ನೀರು ಅನಿಸುತ್ತೆ. ಇಲ್ಲೊಂದು ದೇವಸ್ಥಾನ ಕೂಡ ಇದೆ ಇಲ್ಲಿ. ಹಾಗೆ ಬ್ರಿಡ್ಜಿಂದ ಸ್ವಲ್ಪ ಮುಂದೆ ಬರ್ತಾ ಇದ್ದಂಗೆ ನಮ್ಮ ರೋಡ್ ಚಿಕ್ಕದಾಗ್ತಾ ಹೋಗುತ್ತೆ. ಸುತ್ತಮುತ್ತ ಮನೆಗಳು ಕಾಣೋ ಸಿಗುತ್ತವೆ. ಹಾಗೂ ಇಲ್ಲಿ ಅಕ್ಕಪಕ್ಕ ಫುಲ್ ಬೆಳೆ ಅಂತ ಹೇಳಿದ್ರೆ ರಬ್ಬರ್ ಬೆಳೆಗಳನ್ನು ಬೆಳೆಯಲಾಗಿದೆ. ರಬ್ಬರ್ ನೀವು ಎಲ್ಲಿ ನೋಡಿದ್ರು ರಬ್ಬರ್ ಮರಗಳನ್ನು ಇಲ್ಲಿ ತುಂಬ ಬೆಳೆದಿದ್ದಾರೆ. ಇಲ್ಲಿ ಸುತ್ತಮುತ್ತ ಎಲ್ಲಿ ನೋಡಿದ್ರು ನಾವು ರಬ್ಬರ್ ಮರಗಳನ್ನು ಇಲ್ಲಿ ಕಾಣ್ಬೋದು ಇಲ್ಲಿ.
ನಮಗೆ ರೋಡು ಟಾರ್ ರೋಡ್ ಎಂಡಾಗಿ ಮಣ್ಣು ರೋಡ್ ಸಿಗುತ್ತೆ. ಮಣ್ಣು ರೋಡ್ ಇನ್ನೇನು ಎಂಡ್ ಆಗ್ತಾ ಇದ್ದಂಗೆ ನಮಗೆ ಕಾಂತಾರ ಲೊಕೇಶನ್ ಇಲ್ಲಿ ನಾವು ನೋಡ್ಬೋದು. ಇಲ್ಲಿ ನಮ್ಗೆ ಇಲ್ಲಿ ಬರ್ತಾ ಇದ್ದಂಗೆ ನಂಗೊಂದು ಶಾಕ್ ಆಯಿತು. ಏನಂತ ಹೇಳಿದ್ರೆ, ಇಲ್ಲಿ ಗೇಟ್ ಕಾಣ್ತಾ ಇದೆಯಲ್ಲ, ಅದೇ ಕಾಂತಾರ ಶೂಟಿಂಗ್ ಒನ್ ಶೂಟಿಂಗ್ ಮೇಲ್ಗಡೆ ಹೋಗೋ ಜಾಗ ಅದು, ಗೇಟ್ ಮೇಯ್ನ್ ಎಂಟ್ರೆನ್ಸ್ ಅದು. ಇಲ್ಲಿ ಬರ್ತಾ ಇದ್ದಂಗೆ ಅಲ್ಲಿ ಸೆಕ್ಯೂರಿಟಿ ನನ್ನ ಅಡ್ಡಾಗ್ದ. ಸೆಕ್ಯೂರಿಟಿ ಅಡ್ಡಾಕ್ಬಿಟ್ಟು ಇಲ್ಲಿ ಯಾವುದೇ ವೀಡಿಯೋಗೆ ಅವಕಾಶ ಇಲ್ಲ ಅಂತ ಹೇಳ್ದ. ಹಾಗೂ ಯಾವುದೇ ಯೂಟ್ಯೂಬರಿಗಾಗಲಿ ಯಾವುದೇ ಮೀಡಿಯಾದವ್ರಿಗಾಗಲಿ ಇಲ್ಲಿ ಅಲೌಡ್ ಇಲ್ಲ ಅಂತೆ. ಈ ಪ್ರಾಪರ್ಟಿ ಬಂದು ಒಬ್ಬರು ಪ್ರೈವೇಟ್ ಅವ್ರು ತೊಗೊಂಡಿದ್ರಂತೆ. ಹಾಗಾಗಿ ಅವರು ಗೇಟ್ ಹಾಕ್ಕೊಂಡಿದ್ದಾರೆ, ಯಾರಿಗೂ ಅಲ್ಲಿ ಮೇಲ್ಗಡೆ ಬಿಡ್ತಾ ಇಲ್ಲ. ಹಾಗಾಗಿ ನನಗೆ ಅಲ್ಲಿ ಅಲೌಡ್ ಮಾಡಲಿಲ್ಲ, ನಾನು ಹೊರಗಡೆಯಿಂದನೇ ವೀಡಿಯೋ ಮಾಡಬೇಕಾಯಿತು. ಆಮೇಲೆ ಸೆಕ್ಯೂರಿಟಿ ಹತ್ರ ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡು ಸ್ವಲ್ಪ ಮಾತಾಡಿದೆ. ಅವ್ರು ಹೇಳೋ ಪ್ರಕಾರ ಇಲ್ಲಿ ಶೂಟಿಂಗ್ ಆಗಿ ಎರಡು ತಿಂಗಳಲ್ಲೇ ಎಲ್ಲ ಮೇಲ್ಗಡೆ ಡೆಮೊಲೇಷನ್ ಮಾಡಿದ್ರಂತೆ. ಹಾಗೂ ಅಲ್ಲಿ ಈ ಕಾಂತಾರ ಚಾಪ್ಟರ್ ಒನ್ಗೆ ಅದು ಇದೆಲ್ಲ ಹಾಕಿದ್ದಾರೆ, ದೇವ್ರದ್ದು ಮಂಟಪ ಹಾಗೂ ಮನೆ ಸೆಟ್ಟೆಲ್ಲ ಹಾಕಿರೋದು ಎಲ್ಲ ಕೇರಳ ಶೂಟಿಂಗ್ ಮಾಡೋಕ್ಕೆ ಎತ್ಕೊಂಡು ಹೋದ್ರಂತೆ. ಎರಡು ತಿಂಗಳಲ್ಲೇ ಎಲ್ಲ ಅಲ್ಲಿ ಮೇಲ್ಗಡೆ ಡೆಮೊಲೇಷನ್ ಮಾಡಿದ್ರಂತೆ. ಅವ್ರು ಹೇಳಿದ್ರು ಗೇಟಿಂದ ಸ್ವಲ್ಪ ಮೇಲ್ಗಡೆ ಹೋದ್ರೆ ಅಲ್ಲಿ ಸ್ವಲ್ಪ ನಿಮಗೆ ದೂರದಿಂದ ಝೂಮ್ ಮಾಡಿ ನೋಡ್ಬೋದು, ಟ್ರೈ ಮಾಡಿ ಅಂತ ಹೇಳಿದ್ರು. ನಾನು ಅದಕ್ಕೆ ಮೇಲ್ಗಡೆ ಬಂದೆ. ಮೇಲ್ಗಡೆಯಿಂದ ಬಂದರೆ ಅಷ್ಟೊಂದು ಅದು ಕ್ಲಾರಿಟಿ ಕಾಣಲ್ಲ. ನಾವು ದೂರದಿಂದ ಈ ಕೊಲ್ಲೂರು ಬೆಟ್ಟ ಸುತ್ತಮುತ್ತ ಲೊಕೇಶನ್ ಕಾಣ್ತದೆ ಹೊರತು ಆ ಕಾಂತಾರದ ಒಂದು ಬಾವುಟ ಇದೆ ಅಲ್ಲಿ, ಆ ಸಿನಿಮಾಗೆ ಯೂಸ್ ಮಾಡಿದ ಒಂದು ಬಾವುಟ ಹಾಗೂ ಒಂದು ಎಂಟ್ರೆನ್ಸ್ಗೆ ಒಂದು ಮಂಟಪ ಮಾಡಿದ್ದಾರೆ, ಅದನ್ನು ಮಾತ್ರ ಇದೆ ಹೊರತು ಬೇರೆ ಎಲ್ಲ ತೆಗೆದಾಕಿದಾರಂತೆ. ಹಾಗೂ ಕೊಳ ಬರುತ್ತೆ, ಒಂದು ಒಂದು ಚೌಕಾಕಾರದಲ್ಲಿ ಒಂದು ಕೊಳ ಮಾಡಿದ್ದಾರೆ, ಅದು ಮಾತ್ರ ಇದೆ ಅಂತ ಹೇಳಿದ್ರು ಅವರು. ಅದು ಇಲ್ಲಿಂದ ನಾವು ಝೂಮ್ ಮಾಡಿ ನೋಡೋದು ತುಂಬ ಕಷ್ಟ. ಹಾಗಾಗಿ ನಾನು ಟ್ರೈ ಮಾಡಿದೆ, ಆದರೂ ಅದು ಅಷ್ಟು ಕ್ಲಾರಿಟಿಗೆ ಕಾಣ್ತಾ ಇಲ್ಲ ಅದು. ಈ ಸೆಕ್ರೆಟರಿ ಹೇಳೋ ಪ್ರಕಾರ ಕಾಂತಾರ ಚಾಪ್ಟರ್ ಒನ್ನ ಈ ಮೊದಲ ಪಾರ್ಟ್ ಬರುತ್ತಲ್ಲ, ಅದರಲ್ಲಿ ಈ ರಥ ಬೀದಿ ಫೈಟಿಂಗ್ ಸೀನು ಹಾಗೂ ಆ ಮನೆ ಸೆಟ್ಟಿಂಗು ಇದು ಮಾತ್ರ ಇಲ್ಲಿ ಶೂಟಿಂಗ್ ಮಾಡೋದಂತೆ. ಅರ್ಧ ಭಾಗ ಮಾತ್ರ, ಫಸ್ಟ್ ಹಾಫ್ ಮಾತ್ರ ಶೂಟಿಂಗ್ ಮಾಡಿದ್ರಂತೆ. ಮಿಕ್ಕಿದ್ದೆಲ್ಲ ಬಂದು ಸಕಲೇಶ್ಪುರದಲ್ಲಿ ಮಾಡಿದ್ರಂತ ಹೇಳಾಗತ್ತೆ. ಲಾಸ್ಟ್ ಕ್ಲೈಮ್ಯಾಕ್ಸ್ ಬಂದು ಇಲ್ಲಿ ಬಂದು ರಥಬದಿ ಸೀನು, ಆ ಕುದುರೆ ಓಡೋ ಸೀನು ಇದೆಲ್ಲ ಮಾತ್ರ ಇಲ್ಲಿ ಮಾಡಿದ್ರಂತೆ. ಆಮೇಲೆ ಈ ಬ್ರಹ್ಮ ಕಳಶ ಸಾಂಗ್ ಕೂಡ ಇದೇ ಜಾಗದಲ್ಲಿ ಮಾಡಿದಾರೆ ಅಂತ ಹೇಳಲಾಗತ್ತೆ.
ಈ ಬೆಟ್ಟ ಬಂದು ತುಂಬ ಹೈಟ್ ಇದೆ ಶೂಟಿಂಗ್ ಮಾಡೋ ಜಾಗ. ಅಲ್ಲಿ ಗಾಡಿಗಳು ಹೋಗೋದೇ ಕಷ್ಟ. ಆದರೂ ಅಷ್ಟು ಗಾಡಿಗಳನ್ನು ಮೇಲೆ ತೊಗೊಂಡೋಗಿ ಶೂಟಿಂಗ್ ಮಾಡೋದು ಮಾತ್ರ ತುಂಬ ಗ್ರೇಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಗೇಟ್ವರೆಗೆ ಮಾತ್ರ ಗಾಡಿ ಹೋಗೋಕೆ ಸಾಧ್ಯ. ಅಲ್ಲಿಂದ ಸುಮಾರು ಬೆಟ್ಟನ ಸುತ್ತಿ ಸುತ್ತಿ ಮೇಲ್ಗಡೆ ಆ ಮೇಲ್ಗಡೆ ಪಾಯಿಂಟ್ ಹೋಗ್ಬೇಕಾಗೈತೆ ಅಂತೆ. ಮೇಲ್ಗಡೆ ಸೆಟ್ಟಾಗಿದ್ರೆ ಅಲ್ಲಿ ಎಲ್ಲ ಕಾಸ್ಟ್ಯೂಮ್ ಡಿಸೈನ್ ಬಂದು ಈ ಗೇಟ್ ಇದೆಯಲ್ಲ, ಗೇಟ್ ಹತ್ರನೇ ಕೆಳಗಡೆ ಮಾಡಲ್ತಿದ್ರಂತ ಹೇಳ್ತಾರೆ. ಆದ್ರೂ ಆ ಈ ಬಿಸಿಲು ಮತ್ತು ಮಳೆಯಲ್ಲಿ ಅಷ್ಟು ಮೇಲೆ ಹೋಗಿ ಶೂಟಿಂಗ್ ಮಾಡೋದಂದೇಳ್ರೆ ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು. ಅದಲ್ಲದೆ ಇಲ್ಲಿಂದ ಅಪ್ ಆ್ಯಂಡ್ ಡೌನ್ ದಿನ ನಲ್ವತ್ತೈದು ಕಿಲೋಮೀಟ್ರು ಅಪ್ ಆ್ಯಂಡ್ ಡೌನ್ ಮಾಡೋದಂದು ಹೇಳಿದ್ರು ತುಂಬ ಕಷ್ಟದೇ ವಿಚಾರ ಅಂತಾನೆ. ಯಾಕಂತ ಹೇಳಿದ್ರೆ ಇಲ್ಲಿ ಬಿಸಿಲಿಗೆ ಅಪ್ ಆ್ಯಂಡ್ ಡೌನ್ ಮಾಡೋದು ಹಾಗೂ ಮಳೆಗೆ ಅಪ್ ಆ್ಯಂಡ್ ಡೌನ್ ಮಾಡೋದು ಈ ರೋಡಲ್ಲಿ ತುಂಬ ಕಷ್ಟ, ಕಾಡು ರೋಡು. ಇಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ಡೈಲಿ ಅಂದೇಳಿದ್ರೆ ಸುಮಾರು ಸಾವಿರಾರು ಜನ ಇಲ್ಲಿ ಶೂಟಿಂಗ್ಗೆ ಭಾಗಿಯಾಗ್ತಾಯಿದ್ರಂತೆ. ಇಲ್ಲೇ ಅವರಿಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗುತ್ತಂತೆ. ಯಾವುದಾದ್ರೂ ಗಾಡಿಗೆ ವ್ಯವ ಬೇಕಾದಲ್ಲಿ ಇಲ್ಲಿಯ ಸ್ಥಳೀಯರ ಸಹಾಯ ತಗೊಳ್ತಾ ಇದ್ರಂತೆ. ಹಾಗೂ ಇಲ್ಲಿಯ ಇಲ್ಲಿಯ ಅಂದೇಳಿದ್ರೆ ಸ್ಥಳೀಯ ಈ ಕ್ರೇನು, ಲಾರಿ ಇದರ ಮುಖಾಂತರನೇ ಇಲ್ಲಿ ಜಾಗವನ್ನು ಸಮತಟ್ಟು ಮಾಡಿ ಇಲ್ಲಿ ಶೂಟಿಂಗ್ ಮಾಡಲಾಗಿದೆ. ಅರ್ಧ ಭಾಗ ಮಾತ್ರ ಶೂಟಿಂಗ್ ಮಾಡಿದ್ದಾರೆ, ಇನ್ನು ಮಿಕ್ಕಿದಾಗ ಅರ್ಧ ಭಾಗ ಬಂದು ಸಕಲೇಶ್ಪುರದಲ್ಲಿ ಮಾಡಿದ್ರಂತೆ. ಈ ಬೆಟ್ಟ ತುಂಬ ಹೈಟ್ ಇದೆ, ಇಲ್ಲಿ ಬಂದು ಶೂಟಿಂಗ್ ಮಾಡೋದಂದ್ರೆ ಅಷ್ಟು ಈಸಿ ಅಲ್ಲ. ಆದರೂ ಅಷ್ಟು ಕಷ್ಟಪಟ್ಟು ಮೂರು ವರ್ಷಗಳ ಕಾಲ ಇಲ್ಲಿ ಶೂಟಿಂಗ್ ಮಾಡಿದ್ದಾರೆ. ಇಲ್ಲಿ ಈ ಟೈಮಲ್ಲಿ ಮಾತ್ರ, ಈ ನವಂಬರ್ ತಿಂಗಳಲ್ಲಿ ಮಾತ್ರ ತುಂಬ ಹಸಿರಾಗಿದೆ. ಬೇರೆ ಟೈಮಲ್ಲಿ ನೋಡಿ ಇಲ್ಲಿ ಫುಲ್ಲು ಬಿಸಿಲಿಗೆ ನಿಂತುಕೊಳ್ಳೋಕ್ಕಾಗಲ್ಲ, ಅಷ್ಟು ಬಿಸಿಲಿರುತ್ತೆ ಇಲ್ಲಿ. ಆ ವೆದರಲ್ಲಿ ಕೂಡ ಇಲ್ಲಿ ಡೈಲಿ ಶೂಟಿಂಗ್ ಮಾಡಿದ್ರಂತೆ. ಈ ಶೂಟಿಂಗ್ ಮಾಡೋ ಬೆಟ್ಟ ಮತ್ತು ಕೆಳಗಡೆ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕೆ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಹತ್ತಿ ಇಳಿತಾ ಇದ್ರಂತೆ, ಮೇಲೆ ಕೆಳಗೆ ಮೇಲೆ ಕೆಳಗೆ.
ಸ್ನೇಹಿತರೆ ನೋಡಿದ್ರಲ್ಲ, ಇದು kantara chapter one ಅರ್ಧ ಭಾಗ ಶೂಟಿಂಗ್ ಮಾಡಿದ ಜಾಗ. ಈ ಮೇಲ್ಗಡೆ ನಮ್ಗೆ ವೀಡಿಯೋ ಮಾಡೋಕೆ ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಪರ್ಮಿಷನ್ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ನಾನು ಇಷ್ಟು ತೋರ್ಸೋಕೆ ಟ್ರೈ ಮಾಡಿದ್ದೀನಿ. ಎಲ್ಲರಿಗೂ ನಮಸ್ಕಾರ.